ಬಹಳ ಸಂತೋಷ ಆಗ್ತಾ ಇದೆ. ಇಲ್ಲಿನ ಯುವಕರು ಮತ್ತೆ ನಮ್ಮ ಕಾಡುಗೊಲ್ಲ ಸಂಘದ ಎಲ್ಲ ಬಳಗದವರು, ಮತ್ತೆ ಎಲ್ಲ ಹಿರಿಯ ತಾಯಂದಿರು, ಗೌಡ್ರು, ಪೂಜಾರಪ್ಪರು ಮತ್ತೆ ದೇವರಿಗೆ ಒಕ್ಕಲಾಗಿರ್ತಕ್ಕಂಥ ವಿವಿಧ ಸಮುದಾಯಗಳ ಅಣ್ಣ ತಮ್ಮಂದಿರು, ಬಂಧುಗಳಿಗೆ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ಒಂದು ಇಷ್ಟು ಸಂಜೆ ಇಷ್ಟು ತಡ ಆದ್ರೂ ಕೂಡ ಇಷ್ಟು ಜನರ ಮನಸ್ಸು ಇಲ್ಲಿ ಹಿಡಿದಿಡೋ ಅಂತ ಒಂದು ಕೆಲಸ ನಮ್ಮ ಶಿಡ್ಲನಹಟ್ಟಿ ಕುಣಿಗಲ್ ತಾಲೂಕಲ್ಲಿ ನಡೀತಾ ಇರೋದು ತುಂಬಾ ಸಂತೋಷದಾಯಕ ವಿಚಾರ. ನಾವೆಲ್ಲ ಶುದ್ಧವಾದ ಒಂದು ಮನಸ್ಸನ್ನ ಇಟ್ಕೊಂಡು ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಿದ್ರು ಕೂಡ ಆ ದೇವರು ನಿಮ್ಮೆಲ್ಲರಿಗೂ ಕೂಡ ಮನಸ್ಸಾಕ್ಷಿಯಾಗಿ, ಯಾಕೆಂದ್ರೆ ತಲೆತಲಾಂತರಗಳಿಂದ ನಮ್ಮ ಪೂರ್ವಜರು ಉಳಿಸ್ಕೊಂಡ್ ಬಂದಿರತಕ್ಕಂತ ಒಂದು ಸಂಸ್ಕೃತಿಯನ್ನ ನಾವು ಮುಂದಿನ ತಲೆಮಾರಿಗೆ ಹೋಗ್ಬೇಕಾಗುತ್ತೆ. ಇವತ್ತಿನ ಆಧುನಿಕತೆಯ ಒಂದು ಜಾಗತೀಕರಣದ ಹಿನ್ನೆಲೆಯಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಮೌಲ್ಯಗಳೆಲ್ಲ ಒಂದ್ ಕಡೆ ನಶಿಸಿ ಹೋಗ್ತಾ ಇದ್ದಾವೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಈ ತರ ಕಾರ್ಯಕ್ರಮ ಆಗ್ತಾ ಇರೋದು ಬಹಳ ಬಹಳ ಅರ್ಥಪೂರ್ಣವಾದಂತ ಕಾರ್ಯಕ್ರಮ. ಮನಸ್ಸುಗಳನ್ನ ಕಟ್ಟುವಂತ ಕಾರ್ಯಕ್ರಮ ಇದು, ಬಾಂಧವ್ಯಗಳನ್ನ ಬೆಳೆಸುವಂತ ಕಾರ್ಯಕ್ರಮ ಇದು. ಇದನ್ನ ಬೆಳೆಸ್ಕೊಂಡೇ ಹೋಗ್ಬೇಕು ನಾವೆಲ್ಲರೂ ಕೂಡ ಅಂತ ನಾನು ತುಂಬಾ ಪ್ರೀತಿ ಮತ್ತೆ ಹೆಮ್ಮೆ ಗೌರವದಿಂದ ಈ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಸುಮಾರು ಸಾವಿರಾರು ಮೂಲ ಜನಪದ ಸೊಲ್ಲುಗಳನ್ನ ನಾನು ಸಂಗ್ರಹ ಮಾಡಿದ್ದೀನಿ. ಅದು ಯಾರಿಂದ ಅಂದ್ರೆ ಅನಕ್ಷರಸ್ಥರಿಂದಲೇ. ಅಕ್ಷರ ಕಲ್ತವರಲ್ಲಿ ಅದು ಇರೋದಿಲ್ಲ.
ಎಷ್ಟೋ ಜನರಿಗೆ ಅದು ಗೊತ್ತೇ ಇಲ್ಲ. ಆ ಅಕ್ಷರ ಕಲ್ತಿರ್ತೀವಿ, ಮರ್ತ್ಬಿಡ್ತೀವಿ. ಆದ್ರೆ ನಮ್ಮ ತಲೆಮಾರುಗಳಿಂದ ಉಳಿಸ್ಕೊಂಡ್ ಬಂದಿರತಕ್ಕಂಥ ಮೂಲ ಜನಪದರು ಏನಿದ್ದಾರೆ, ಸಾವಿರಾರು ಹಾಡುಗಳನ್ನ ಹಗಲು ರಾತ್ರಿ ಆಡ್ತಕ್ಕಂಥ ಕಲಾವಿದರು ಇಲ್ಲೇ ಕೂತಿದ್ದಾರೆ, ಇಲ್ಲೇ ಕೂತಿದ್ದಾರೆ. ತಾಯಂದಿರಿರ್ಬೋದು, ಕೋಲಾಟ ಇರ್ಬೋದು, ಗಣಪದಗಳಿರ್ಬೋದು, ಜುಂಜಪ್ಪ, ಎತ್ತಪ್ಪ, ಮೂಡಲಗಿರಿ ತಿಮ್ಮಪ್ಪ, ಹಲವಾರು ವೀರಗಾರರ ಸೊಲ್ಲುಗಳನ್ನ ರಾತ್ರಿ ಮದುವೆ ಯಾವುದೇ ಒಂದು ಕಾರ್ಯಕ್ರಮ ಕುರಿತು ಆಡುವಂತ ಕಲಾವಿದರು ನಮ್ಮ ಇಲ್ಲಿ ನಡುವೆನೆ ಕೂತಿದ್ದಾರೆ. ಅವರು ಮುನ್ನೆಲೆ ಬರಬೇಕು ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಸಾಹಿತ್ಯವನ್ನ ಸಂಗ್ರಹ ಮಾಡಿ ಅವರನ್ನ ಬೆಳಕಿಗೆ ತಗೊಂಡು ಬರಬೇಕು ನಾವು. ಮತ್ತೆ ಅಲ್ಲಿನ ಮೌಲ್ಯಗಳನ್ನ ಜನರಿಗೆ ಪರಿಚಯ ಮಾಡಿಕೊಟ್ಟಾಗ ಮಾತ್ರ ಅದು ಇನ್ನೊಂದ್ ಸ್ವಲ್ಪ ಮುಂದಿನ ತಲೆಮಾರಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತದೆ. ನಾವೆಲ್ಲ ಹಳ್ಳಿ ಜನರು, ಸಾಕಷ್ಟು ಕಲೆಯಲ್ಲಿ ಶ್ರೀಮಂತಿಕೆಯನ್ನ ಪಡೆದವರು. ಈಗ ಉದಾಹರಣೆಗೆ ಮೂಡಲಗಿರಿ ತಿಮ್ಮಪ್ಪ ಅನ್ನೋ ಒಂದು ದೇವ್ರ ಬಗ್ಗೆ ಸಾಕಷ್ಟು ಸಾಹಿತ್ಯ ಇದೆ. ಅದು ಇವತ್ತಿನ ಕಾಲದ ಯುವ ಮನಸ್ಸುಗಳಿಗೆ, ಯುವ ಮಕ್ಕಳಿಗೆ ಅದು ತಲುಪಿಲ್ಲ. ಮತ್ತೆ ಎಜುಕೇಶನ್ ನಾವು ಪಡ್ಕೊಳ್ತಾ ಇದ್ವಿ, ಎಜುಕೇಶನ್ ಪಡ್ಕೊಂಡಿರೋಕೆ ಸಾಂಸ್ಕೃತಿಕ ಮೌಲ್ಯಗಳನ್ನ ಉಳಿಸ್ಕೊಳ್ತಾ ಇಲ್ಲ ನಾವು. ಹಾಗಾಗಿ ಈ ಸಾಂಸ್ಕೃತಿಕ ಮೌಲ್ಯಗಳನ್ನ ಉಳಿಸ್ಕೊಂಡು ಆಧುನಿಕತೆಯ ಒಳಗಡೆನೆ ಒಳ್ಳೆ ಬಾಂಧವ್ಯಗಳನ್ನ ಬೆಳೆಸ್ಕೊಂಡು ಹೋಗೋದಕ್ಕೆ ಇಂಥ ವೇದಿಕೆಗಳು ಬಹಳ ಪೂರಕವಾಗಿರ್ತವೆ. ಮತ್ತೆ ನಮ್ಮ ಗೊಲ್ಲರಹಟ್ಟಿಗಳಲ್ಲಿ ಸಾಕಷ್ಟು ವಿಚಾರಗಳಿದ್ದಾವೆ. ಈ ಸಾಂಸ್ಕೃತಿಕ ಮೌಲ್ಯಗಳ ವಿಚಾರದ ಜೊತೆಗೆ ನಾವು ಕೆಲವೊಂದು ಮೌಲ್ಯಗಳನ್ನ ನಾವು ಹೊರತುಪಡಿಸಿ ಮುಂದಿನ ತಲೆಮಾರಿಗೆ ಅವರಿಗೆ ಶಿಕ್ಷಣವನ್ನ ಕೊಡಿಸೋದ್ರ ಮೂಲಕ ಅವರು ನಮ್ಮ ಸಂಸ್ಕೃತಿಯನ್ನ ಇನ್ನೂ ಉತ್ತುಂಗಕ್ಕೆ ತಗೊಂಡೋಗೋದಕ್ಕೆ ಅವರಿಗೆ ಪ್ರೋತ್ಸಾಹ ಮಾಡಬೇಕು, ಅವ್ರಿಗೆ ಎಜುಕೇಶನ್ ಮಾಡಿಸ್ಬೇಕು. ಎಜುಕೇಶನ್ ಮಾಡಿಸಿದಾಗ ಇವತ್ತು ಜಗತ್ತಿನಲ್ಲಿ ಏನೆಲ್ಲ ಅರಿವಾಗ್ತಾ ಇದೆ ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಅವರು ಮುಂದಿನ ಹೆಜ್ಜೆಗೆ ಅನುಕೂಲ ಆಗುತ್ತೆ, ಮುಂದೆ ಹೆಜ್ಜೆ ಇಡ್ಲಿಕ್ಕೆ. ಇದನ್ನ ನಮ್ಮ ಗೌಡರು, ಪೂಜಾರಪ್ಪಗಳು ಎಲ್ಲ ನಮ್ಮ ಕಟ್ಟೆಮನೆ ವಂಶಸ್ಥರಿಗೆ ಭಕ್ತಿಯಿಂದ ಕೇಳ್ಕೊಂಡು ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿ ನಾನು ಬಯಸ್ತೀನಿ. ಅತ್ತ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಅತ್ತ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಕಾಸಿನಾಥಿ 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 ಬಟ್ಟೆ ಸುತ್ತಿ ರೋಸದ ದಿಂಡಿ ಮೀಸ ತಿರುವಿ ಶ್ವಾಸದಲ್ಲಿ ಸೋಮಾತನೆಂದು ಕೊಂಡಾಡದಂತೆ. ಅತ್ತ ಬಾ ಅತ್ತ ಬಾ ಅತ್ತ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಅತ್ತ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಎಲ್ಲ ಆಡ್ಬೋದಲ್ವಾ? ದುಮಗಾಯೇ ರೋಕೆ ಕರಿಮುಖದ ಎತ್ತಿಲ್ಲ ಎತ್ತಯ್ಯ ತೋಡೋ ಬಿಳಿಯಾನೆ ಸ್ವಾಮಿ ಡೊಂದ ಬಗಳೆತ್ತುತ್ತಲಿತೋ. ಎತ್ತಯ್ಯ ತೋಡೋ ಬಿಳಿಯ ಬೆಳ್ಳೋರಿಯ ತಪ್ಪುದುಲೆ ಗಿರಿಗೆ ನಡೆದೇ ಸ್ವಾಮಿ ಡೊಂದ ಬಗಳೆತ್ತುತ್ತಲಿತೋ.
ಈಟೀಟ ಸಗಳೆಂದು ಕಲಿತೋ ಸ್ವಾಮಿ ಡೊಂಗ ಸಗಳೆಂದು ಕಲಿತೋ, ಈಟೀಟ ಸಗಳೆಂದು ಕಲಿತೋ ಸ್ವಾಮಿ ಡೊಂಗ ಸಗಳೆಂದು ಕಲಿತೋ.
ಬರಗಂಗ ನೀರಿಗೋದನ ಎಲ್ಲಮ್ಮ ಗೌರ ನಾನು ನೀನು ತೊಡಿಲೋದನ. ಬಳಿಬಾಣ ಗುಂಟ ಹೋದರು ಮುತ್ತೈದೆರು ಬಳೆಯ ತರುಗ ಗುಡಿಸರು ಬರಗಂಗ ನೀರಿಗೋದನ ಎಲ್ಲಮ್ಮ ಗೌರ ನಾನು ನೀನು ತೊಡಿಲೋದನ. ಬಳೆಯ ತರುಗ ಕುಡಿಸಿ ಗುಡ್ಡ ಮಾಡಿ ಭಾವಿಸಿ ಗಂಗ ಮೂಲ ತರುಗರೋ ಬರಗಂಗ ನೀರಿಗೋದನ ಎಲ್ಲಮ್ಮ ಗೌರ ನಾನು ನೀನು ತೊಡಿಲೋದನ. ರಂಗ ರಂಗ ಓ ರಂಗ ರಂಗ ರಂಗೈ ನಮ್ಮ್ಯಾಲೆ ದೈವಾಗೋ ರಂಗ, ಓ ರಂಗೈ ನಮ್ಮ್ಯಾಲೆ ದೈವಾಗೋ ರಂಗ. ತಿರುಕಟ್ಟಣ ಬನ್ನಿ ತಂಗಿನ ಜವ ತನ್ನಿ ಒಂಬಾಳೆ ತನ್ನಿ ಕಳುಸಾಕೆ ರಂಗ. ತಿರುಕಟ್ಟಣ ಬನ್ನಿ ತಂಗಿನ ಜವ ತನ್ನಿ ಒಂಬಾಳೆ ತನ್ನಿ ಕಳುಸಾಕೆ ರಂಗ, ಒಂಬಾಳೆ ತನ್ನಿ ಕಳುಸಕು ಮೇಲ ಕುಂಟೆ ಗೊಂಬೆಯ ತೇರು ಹರಿದಾವೋ ರಂಗ. ರಂಗ ರಂಗ ಓ ರಂಗ ರಂಗ ರಂಗೈ ನಮ್ಯಾಲೆ ದೈವಾಗೋ ರಂಗ, ಓ ರಂಗೈ ನಮ್ಯಾಲೆ ದೈವಾಗೋ ರಂಗ.